Welcome back to my new vlog guys. ಏನಂತಂದರೆ ನಾನು ಊರಿಗೆ ಹೋಗಬೇಕು ಇವತ್ತು ನೈಟ್. ಸೊ ಅದಕ್ಕೂ ಮುಂಚೆ ನನಗೆ ಒಂದು ವಿಶ್ ಇದೆ. ಏನಂತಂದರೆ ನಾನು Diamond ಮೂಗ್ಬಟ್ಟನ್ನ ತೊಗೋಬೇಕು ಅಂತ ಹೇಳಿ ತೊಗೋಬೇಕು ತೊಗೋಬೇಕು ಅಂತ ತುಂಬ ದಿನಗಳಿಂದ ಅನ್ಕೋತಾ ಇದ್ದೆ. ಆ್ಯಕ್ಚುಲಿ ನಾನು ಹಾಕಿರೋ ಮೂಗ್ಬೊಟ್ಟನ್ನ ತುಂಬ ಜನ ಕೇಳ್ತಾಯಿದ್ರು ಇದು ಡೈಮಂಡಾ ಅಂತ ಹೇಳಿ ಅಂತ. ಬಟ್ ನಾನು ಗೋಲ್ಡ್ ಹಾಕಿದ್ದೆ. ಸೊ ಅದಕ್ಕೆ Diamond ಮೂಗ್ಬಟ್ಟು ತೊಗೊಳ್ಳೋಣ, because rate ಕೂಡ ತುಂಬ ಜಾಸ್ತಿ ಆಗ್ತಾಯಿತ್ತು. ಸೊ ಹಾಗಾಗಿ ಹೋದೆ. ಆ್ಯಕ್ಚುಲಿ ನನಗೇನು ನಾನೇನು ಹಾಕಿದ್ನೋ ಮೂಗ್ಬಟ್ಟು ಬಂಗಾರದ್ದು ಸೇಮ್ ಟು ಸೇಮ್ ನನಗೆ Diamond ಸಿಕ್ತು. ಸೊ ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ.
ನೋಡಿ ಗೈಸ್, ಸಾಗರ ಜಾತ್ರೆಗೆ ಫುಲ್ ಸಾಗರ ರೆಡಿ ಆಗ್ತಿದೆ. ಸಕ್ಕದಾಗಿ ಮಾಡ್ತಾ ಇದ್ದಾರೆ. ಶ್ರೀ ಮಾರಿಕಾಂಬಾ ದೇವಸ್ಥಾನ.
ಚುಕ್ಕಿ ಬಂಗಾರ ಕೊನ್ನಕ್ ಬಂದಾಳೆ ಅವನ ಜೊತೆ. ಚುಕ್ಕಿ ನನ್ನ ಮುದ್ದು ಚುಕ್ಕಿ. ಶ್ರೀ ಕನಕದಾಸರಿಗೆ ಕೃಷ್ಣನ ಲಾಲಿ. ನೋಡ್ರಪ್ಪ ನೋಡ್ರಿ. ಐ ಕಳ.
ಕಾಮಿಡಿ ಏನಂದರೆ ನಮ್ಮ ಅಕ್ಕನ ಪಾಪನೂ ಇತ್ತು, ಅದನ್ನು ಎತ್ತಾಕೊಂಡು ಹೋಗ್ಬಿಟ್ಟಿದ್ವಿ. ನಮ್ಮ ಅಂದರೆ ಅಕ್ಕ ಕೆಲ್ಸಕ್ಕೆ ಹೋಗಿದ್ಲು. ಸೊ ಹಂಗಾಗಿ ಪಾಪ ಅದೇನು ಅಂದರೆ ಕಿರಿಕಿರಿ ಮಾಡಿರಲಿಲ್ಲ ನಮ್ಮ ಜೊತೆನೇ.
ಶ್ರೀ ಕನಕದಾಸರದು ಕೃಷ್ಣನ ಲಾಲಿ. ಎಲ್ಲಿಗೆ ಬಂದ್ಯಾ ಮಗ್ನೆ? ಹೊರಗೆ ಬಂದ್ಯಾ? ಎಲ್ಲಿಗೆ ಬಂದ್ಯಾ? ನಮ್ ಚುಕ್ಕಿ ಒಬ್ಳೇ ನಡ್ಕೊಂಡು ಹೊರಗೆಲ್ಲ ಬಂದ್ಬಿಟ್ಟಿದ್ದಾಳೆ ಪಿಕ್ನಿಕ್.
ಸೊ ಇವಾಗ ಏನು ನೋಡ್ತಿದ್ದೀರೋ ಇದೇ ನನ್ನ Diamond ರಿಂಗ್ ಗೈಸ್. ಅಂದರೆ ನಿಮಗಿಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಬಟ್ ಅದು ದೊಡ್ಡದಾಗಿದೆ. ಅಂದರೆ ನಾರ್ಮಲಾಗಿ ಒಂದು ಒಂದು ಒಳ್ಳೆ ಸೈಜಲ್ಲಿ ಅದಿದೆ. ಸೊ ಅದನ್ನೇ ತಗೊಂಡೆ. ಆ್ಯಕ್ಚುಲಿ ನಾನು ಸಪ್ರೇಟ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, because ನಾನು ನೈಟ್ ಹೋಗೋದ್ರಿಂದ ನಾನು ಇಲ್ಲಿ ಗೋಲ್ಡ್ ಶಾಪಿಂದ ಮನೆ ಹೋಗೋದೇ ತುಂಬ ಲೇಟಾಗೋಯಿತು. ಸೊ ಅಲ್ಲಿ ಊಟ ಮಾಡಿಕೊಂಡು ಬ್ಯಾಗ್ ತೊಗೊಂಡು ಹೊರಟಿದ್ದಷ್ಟೇ. ನಾನು ಮತ್ತೆ ಸಪ್ರೇಟ್ ವೀಡಿಯೋ ಮಾಡೋಕ್ಕೆ ಸಿಗಲ್ಲ. ಸೊ ಹಾಗಾಗಿ ಇವಾಗಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಏನು ನೋಡ್ತಿದ್ದೀರೋ ಇದೇನೆ ನಾನು ತೊಗೊಂಡಿದ್ದು, ಅಂದರೆ Diamond ಮೂಗ್ಬಟ್ಟು. ಏನು ಡಿಫ್ರೆನ್ಸ್ ಅಷ್ಟೊಂದು ಗೊತ್ತಾಗಲ್ಲ, ಲೈಕ್ ಬಂಗಾರ ಮತ್ತು Diamond, ಬಟ್ ಸ್ವಲ್ಪ ಹೊಳೆಯುತ್ತೆ ಅಷ್ಟೇ, ಏನು ಅಷ್ಟೇ ಡಿಫ್ರೆನ್ಸು. ಬಟ್ ನನಗೆ ಸ್ವಲ್ಪ ಆಸೆ ಇತ್ತು Diamond ಮೂಗ್ಬಟ್ಟು ತೊಗೋಬೇಕಂತ ಹೇಳಿ. ಸೊ ಫೈನಲಿ ತೊಗೊಂಡೆ. ಚೆನ್ನಾಗಿದೆಯಾ? ಹಾಂ, ಇದು ನೋಡಿ ಇವಾಗ ಕರೆಕ್ಟಾಗಿ ಕಾಣಿಸ್ತದೆ ಅಂತ ಸ್ವಲ್ಪ ದೊಡ್ಡದಾಗಿದೆ, ಅಷ್ಟು ಚಿಕ್ಕದಾಗೇನಿಲ್ಲ. ನಾನು ಇವಾಗ ಒಂದು ಮೂಗ್ಬಟ್ಟು ಹಾಕಿದ್ದೀನಿ, ಸೇಮ್ ಟು ಸೇಮ್ ಇದೆ, ಬಟ್ ಅದು Diamond, ಇದು ಗೋಲ್ಡ್, ಅಷ್ಟೇ ಡಿಫ್ರೆನ್ಸ್. ಬಟ್ ಸಕ್ಕತ್ತಾಗಿತ್ತು ಗೈಸ್. ನಿಮಗೂ ಬೇಕಾದರೆ ತಗೊಳ್ಳಿ, ರೇಟ್ ಕಮ್ಮಿ ಆದಾಗ.
ಗೈಸ್, ನಾನಿವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ವಾಪಸ್ ವಾಪಸ್. ಗುಡ್ ಮಾರ್ನಿಂಗ್ ಗೈಸ್, ಈಗ ಮೆಜೆಸ್ಟಿಕ್. ಇವಾಗ ಟೈಮ್ ಬಂದು ನಾಲ್ಕೂವರೆ. ಸೊ ಇಲ್ಲಿಂದ ನಾನಿವಾಗ ಬಸ್ಗೆ ಹೋಗ್ಬೇಕು.
ಊರಿಂದ ಹೋಗೋದು ಸಾಕು, ಬರೋದು ಸಾಕು ಅನ್ಸುತ್ತೆ. ಇಲ್ಲಿಂದ ಬೆಳಗ್ಗೆ ನಾಲ್ಕುವರೆಗೆ ಬರ್ತೀವಿ, ಯಪ್ಪ ತಲೆ ಕೆಟ್ಟೋಗುತ್ತೆ. ಇವತ್ತು ವರ್ಕಿಂಗ್ ಡೇ ಇದ್ರೆ ಅಂತೂ ತಲೆ ಕೆ ತಲೆ ಅಂತೂ ಸಿಕ್ಕಾಪಟ್ಟೆ ಕೆಡುತ್ತೆ. ಆ್ಯಕ್ಚುಲಿ ಈ ಥರ ಗಾಡಿ ತಗೋಬೋದು, ಬಟ್ ನನಗೆ ಅಷ್ಟೊಂದು ಲಗೇಜ್ ಇಲ್ಲ.
ಸೊ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬೆಳಗ್ಗೆ ಬಂದಿದ್ದು ನಾಲ್ಕೂವರೆ ಆಗಿತ್ತು. ಮೆಜೆಸ್ಟಿಕ್ ಅಂದರೆ ಬಸ್ ಬಸ್ ಸ್ಟಾಪಿಗೆ ಹೋಗಿ ನಾನು ಬಸ್ಸಿಗೆ ಹೋಗಬೇಕು. ನೆಕ್ಸ್ಟ್ ಕ್ಯಾಬ್ ಬುಕ್ ಮಾಡಿದ್ರೆ ನಾನ್ನೂರು ಐನೂರು ರೂಪಾಯಿ ತೊಗೋತಾರೆ. ಸುಮ್ಮನೆ ಯಾಕಲ್ವಾ ಅಷ್ಟೊಂದು ದುಡ್ಡು ವೇಸ್ಟ್ ಮಾಡೋದು ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಗೈಸ್. ನಾನು ಹೋದೆ, Diamond ಮೂಗ್ಬಟ್ಟು ತೊಗೊಂಡು ಮನೆಗೆ ಬಂದೆ, ಹಾಗೆ ಟ್ರೈನ್ ಹತ್ಕೊಂಡು ಬೆಂಗಳೂರು ಬಂದೆ. ಸೊ ಅಷ್ಟೇ. ಮತ್ತೆ ನಾನು ಜಾತ್ರೆಗೆ ಹೋಗಬೇಕು ಊರಿಗೆ. ಸೊ ಇವಾಗ ಒಂದು ಫಂಕ್ಷನ್ ಇತ್ತಲ್ವ, ಅದಕ್ಕೆ ಹೋಗಿದ್ದಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ guys. Thank you so much. Have a nice day. Bye. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ.